Hi hello guys, welcome back to my YouTube channel guys. ನಮ್ಮ ಹಸ್ಬೆಂಡು ಗಣಪತಿ ಎಲ್ಲ ನೋಡ್ಕೊಂಡು ಬಂದು ಒಂದು ಸೆಲೆಕ್ಟ್ ಮಾಡಿ ಹಿಂದಿನ ದಿನಾನೇ ಬಂದಿದ್ದರು ನೋಡಿ ಗೈಸ್. ಆಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ಬಿಟ್ಟು ಸ್ನಾನ ಗೀನ ಮಾಡ್ಕೊಂಡು ಗಣೇಶ ತರೋಕಂತ ಹೋದರು. ನಾನು ಇಲ್ಲೇ ಸ್ವಲ್ಪ ರಂಗೋಲಿ ಕದ್ಲಾರ್ತಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡೆ ನೋಡಿ ಗೈಸ್. ಸೊ ನಮ್ಮ ಹಸ್ಬೆಂಡ್ ಬರೋದ್ರೊಳಗೆ ಏನೇನೆಲ್ಲ ಬೇಕು ಪೂಜೆಗೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೆ. ಆಮೇಲೆ ನಮ್ಮ ಹಸ್ಬೆಂಡ್ ಬಂದರು, ಗಣೇಶನ ಕೂಡಿಸಿ ಗಣೇಶನ ಪೂಜೆ ಸ್ಟಾರ್ಟ್ ಮಾಡ್ಕೊಂಡ್ರು. ಸೊ ನಮ್ಮ ಮನೇಲೆಲ್ಲ ನಾವು ಸಿಂಪಲ್ಲಾಗಿಯೇ ಪೂಜೆ ಮಾಡ್ಕೊಳೋದು. ಆಮೇಲೆ ಪೂಜೆಗೆ ಏನೆಲ್ಲ ಬೇಕು ಎಲ್ಲನೂ ನಮ್ಮ ಹಸ್ಬೆಂಡಿಗೆಲ್ಲ ಹೊಂದಿಸ್ಕೊಟ್ಟೆ. ಸೊ ಅವರು ಸ್ವಲ್ಪ ಪೂಜೆನ ಸ್ಟಾರ್ಟ್ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ರೆಡಿ ಆದರು ನೋಡಿ ಗೈಸ್. ಸೊ ಗಣೇಶನಿಗೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ಗಂಧ, ತೆಂಗಿನಕಾಯಿ, ಹಣ್ಣು ಎಲ್ಲ ವ್ಯವಸ್ಥಿತವಾಗಿ ಎಲ್ಲ ದೇವ್ರ ಮುಂದೆ ಎಲ್ಲ ಹೊಂದಿಸಿ ದೇವರಿಗೆ ಬಿಲ್ಪತ್ರೆ, ಗರಿಕೆ, ಹೂವು, ಹಣ್ಣು, ಜನಿವಾರ, ಎಕ್ಕದ ಹೂವಿನ ಹಾರ, ಏನೆಲ್ಲ ಮಾರ್ಕೆಟಲ್ಲಿ ಸಿಗುತ್ತೆ ಅವೆಲ್ಲ ಸ್ವಲ್ಪ ಹೂಗಳನ್ನ ತೊಗೊಂಡು ಬಂದ್ವಿ. ಸೊ ಹೂಗಳನ್ನೆಲ್ಲ ಏರಿಸಿ ದೇವರಿಗೆ ಪೂಜೆಯನ್ನು ಮಾಡಿದ್ವಿ ನೋಡಿ ಗೈಸ್. ಗಣೇಶ ಫೆಸ್ಟಿವಲ್ ಸೀಸನ್ನಲ್ಲಿ ಎಷ್ಟೆಲ್ಲ ವೆರೈಟಿ ಫ್ಲವರ್ ಬರ್ತಾವಲ್ವ ಮಾರ್ಕೆಟಲ್ಲಿ. ಅದರಲ್ಲಿ ಡೈರಿ ಹೂವು ತುಂಬ ನಂಗೆ ಇಷ್ಟ ಗೈಸ್. ಅದರಲ್ಲಿ ವೆರೈಟಿ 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 ಕಲರ್ಸ್ ಬರ್ತವೆ. ಸೊ ನಂಗೆ ಅದರಲ್ಲಿ ತುಂಬ ಇಷ್ಟ. ಬಟ್ ಇಲ್ಲಿ ಬೆಂಗಳೂರಲ್ಲಿ ಸ್ವಲ್ಪ ಕಡಿಮೆನೇ ಆ ಥರ ಹೂವೆಲ್ಲ ಸಿಗೋದು. ಊರ ಕಡೆ ಅಂದರೆ ನನಗೆ ಪರ್ಪಲ್ ಕಲರ್, ಆರೆಂಜ್ ಕಲರ್ ಇವೆಲ್ಲ ವೆರೈಟಿ ಒಂದು ಕಣ್ಣಿಗೆ ಹಬ್ಬ ತರೋ ಅಂತ ಹೂವು ಸಿಗ್ತವೆ, ಅದು ತುಂಬ ಖುಷಿ. ಅದು ಬಿಟ್ಟರೆ ಕಮಲ್ ಹೂವು ತುಂಬ ಇಷ್ಟ, ಮಲ್ಲಿಗೆ ಹೂವು ಇಷ್ಟ. ಸೊ ನನಗೆ ಹೂವು ಅಂದರೆ ತುಂಬ ಇಷ್ಟ. ಸೊ ಆಲ್ಮೋಸ್ಟ್ ಯಾವ್ದು ಸಿಗುತ್ತೆ ಈ ಬೆಂಗಳೂರಲ್ಲಿ ಅವನ್ನ ತೊಗೊಂಡು ಬಂದು ದೇವರಿಗೆಲ್ಲ ಪೂಜೆ ಮಾಡಿ ಆಮೇಲೆ ಸ್ವಲ್ಪ ಫೋಟೋ ಸೆಷನ್ ಮಾಡಿದ್ವಿ ನೋಡಿ ಗೈಸ್. ಆಮೇಲೆ ನಮ್ಮಮ್ಮ, ನಮ್ಮ ತಮ್ಮ, ತಂಗಿ ಎಲ್ಲರೂ ಬಂದಿದ್ದರು. ಸೊ ಹಬ್ಬ ಅಂದ್ರೇ ಸಡಗರ ಸಡಗರ ಸಂಭ್ರಮ ಇರುತ್ತೆ. ಅಂಥ ಬ್ಯುಸಿ ಲೈಫ್ ಸ್ಟೈಲಲ್ಲಿನೂ ನಾವು ಕರೆದ ತಕ್ಷಣ ಬರ್ತಾರೆ ಅನ್ನೋ ಒಂದು ಖುಷಿನೇ ಬೇರೆ ಇರುತ್ತೆ. ಎಲ್ಲರೂ ಸೇರಿ ಹಬ್ಬದ ವಾತಾವರಣ ತರೋದೇ ಒಂದು ಖುಷಿ ಗೈಸ್. ಮೊದಲು ಫಸ್ಟ್ ಇಯರ್ ಮಾಡಬೇಕಾದ್ರೆ ಯಾರೂ ಇರಲಿಲ್ಲ. ಸೊ ಗಣೇಶ ಈ ವರ್ಷ ಎಲ್ಲರನ್ನೂ ಕರೆಸಿದ್ದಾನೆ, ಅದೊಂದು ಖುಷಿ ಇದೆ.
ಆಮೇಲೆ ಎಲ್ಲರೂ ಕೂಡಿ ಸ್ವಲ್ಪ ಫೋಟೋಸ್ ಎಲ್ಲ ಹೊಡ್ಕೊಂಡು ಸ್ವಲ್ಪ ಕಾಮಿಡಿ ಮಾಡ್ತಾ ನಗ್ತಾ, ಅವ್ರಿಗೆ ನಾವು ಕಾಲು ಎಳಿತಾ, ನಮಗೆ ಅವರು ಕಾಲು ಎಳಿತಾ ಟೈಮ್ಸ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಆಮೇಲೆ ಸ್ವಲ್ಪ ಟೆರೆಸ್ ಮೇಲೆ ಹೋಗಿ ಸ್ವಲ್ಪ ಫೋಟೋಸ್ ಹೊಡ್ಸ್ಕೊ ಹೊಡ್ಕೊಂಡ್ವಿ. ಆಮೇಲೆ ನಮ್ಮ ಹಸ್ಬೆಂಡು ನನ್ನ ವರ್ಕ್ ಇದೆ, ನನ್ನ ಬಿಟ್ಬಿಡ್ರಿ ಅಂತ ಅವರು ಸ್ವಲ್ಪ ಲಾಗಿನ್ ಮಾಡಿದರು. ವರ್ಕು ವರ್ಕ್ ಮಾಡೋಕ್ಕೆ ಹೋದರು. ನಾವು ಸ್ವಲ್ಪ ಫೋಟೋಸ್ ಹೊಡ್ಕೊಂಡು ಮತ್ತು ದೇವರಿಗೆ ನೈವೇದ್ಯ ಮಾಡಬೇಕು ಅಂತ ನಾನು ನಮ್ಮ ತಂಗಿ ಎಲ್ಲ ರೆಡಿ ಆದ್ವಿ. ಆದರೆ ನಮ್ಮ ತಂಗಿಗೆ ಸ್ವಲ್ಪ ಫೋಟೋಸೇ ಫೋಟೋದು ಸೆಲ್ಫಿದು ತುಂಬ ಕ್ರೇಜ್ ಗೈಸ್. ಅವಳಿಗೆ ಒಂದು ಸಲ ಹೇಳಿದರೆ ಹತ್ತು ಸಲ ರೆಡಿ ಆಗ್ತಾಳೆ. ಆಮೇಲೆ ಫೈನಲಿ ನಮ್ಮ ಮನೆ ಗಣೇಶ ಈ ರೀತಿಯಾಗಿ ರೆಡಿಯಾಗಿದ್ದ ನೋಡಿ ಗೈಸ್. ಇದು ನಮ್ಮ ಲಾಸ್ಟ್ ಇಯರ್ ಗಣೇಶ. ಇಡೀ ವರ್ಷ ಪೂರ್ತಿ ಅವನದೇ ಇದು ಜಾಗ ಆಗಿಬಿಟ್ಟಿತ್ತು, ಅವನದೇ ರೂಮ್ ಆಗಿತ್ತು. ಸೊ ಒಂದು ಫ್ಯಾಮಿಲಿ ಮೆಂಬರ್ಸ್ ಥರನೇ ನಂಗೆ ಫೀಲ್ ಕೊಟ್ಟಿರೋ ಗಣೇಶ ಗೈಸ್. ತುಂಬ ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡ್ಬಿಟ್ಟಿದ್ದೆ ಈ ಗಣೇಶನ ಜೋಡಿ. ಸುಮ್ ತುಂಬ ಅಂದರೆ ತುಂಬ ಕಿಲಾಡಿ ಇದ್ದಾನೆ. ಎಷ್ಟೋ ಟೈಮ್ಸ್ ಕಳಿಸ್ಬೇಕಂತ ಪ್ಲ್ಯಾನ್ ಮಾಡಿದ್ರೂ ಆ ಪ್ಲ್ಯಾನ್ ಎಲ್ಲ ಫ್ಲಾಪ್ ಮಾಡಿರೋದು ನಮ್ಮ ಗಣೇಶ. ಸೊ ಇಬ್ಬರನ್ನೂ ಒಂದೇ ದಿನ ಕಳಿಸ್ಕೊಡು ಅಂತ ಟೈಮ್ ಬರ್ದು ಬರ ಬಂದಿತ್ತು ಗಣೇಶ ಫೆಸ್ಟಿವಲ್ ದಿನಾನೇ. ಸೊ ಇಬ್ಬರು ಆಶೀರ್ವಾದ ನಮ್ಮ ಮನೆ ಮೇಲೆ ಸದಾ ಇರಲಿ ಅಂತ ನಾನು ದೇವ್ರಿಗೆ ಬೇಡ್ಕೊತೀನಿ. ಎಲ್ರಿಗೂ ಒಳ್ಳೇದು ಮಾಡಲಿ. ಒಳ್ಳೆಯವ್ರಿಗೆ ಒಳ್ಳೇದು ಮಾಡು, ಕೆಟ್ಟವ್ರಿಗೂ ಒಳ್ಳೇದು ಮಾಡು, ಕೆಟ್ಟವ್ರಿಗೂ ಇನ್ನೂ ಸ್ವಲ್ಪ ಒಳ್ಳೆ ಬುದ್ಧಿ ಕೊಡು, ಅಷ್ಟೇ ನಾ ಬೇಡ್ಕೊಳೋದು ಗೈಸ್. ನಮ್ಮಲ್ಲಿರೋನು ಕೆಟ್ಟ ಗುಣಗಳನ್ನೆಲ್ಲ ತೆಗೆದು ಹಾಕು. ಸೊ ನಮ್ಮ ಗಣೇಶ ನೋಡಿ ಗೈಸ್. ಗಣೇಶನಿಗೆ ಅಲಂಕ ಅಲಂಕಾರ ಮಾಡೋದಂದರೆ ಒಂಥರ ಖುಷಿ ಗೈಸ್.
ಸೊ ನಾವು ಎಷ್ಟು ಈಸಿಯಾಗಿ ಹೂಗಳನ್ನ ಏರಿಸ್ಬಿಡ್ತೀವಿ, ಅದು ತರೋರ ಶ್ರಮ ಎಷ್ಟು ಕಷ್ಟ ಇರುತ್ತೆ ಅಂತ ನನಗಲ್ಲಿ ನೋಡಿದಾಗೆ ಗೊತ್ತಾಯಿತು ಗೈಸ್. ಮಾರ್ಕೆಟಲ್ಲಿ ಎಷ್ಟು ಕಷ್ಟ ಬಿದ್ದು ತಂದುಬಿಟ್ಟು ಮಾರ್ತಾರೆ. ಕೆಲವೊಬ್ಬರು ತಾವೇ ಹರ್ಕೊಂಡು ಬಂದು ಮಾರ್ಕೆಟಲ್ಲಿ ಸಪ್ಲೈ ಮಾಡ್ತಾರೆ. ಸೊ ದೇವ್ರಿಗೆ ನಾನು ಅವ್ರಿಗೊಂದು ಬೇಡ್ಕೊತೀನಿ, ದೇವ್ರು ಅವ್ರಿಗೂ ಎಲ್ಲ ಕಷ್ಟ ಪರಿಹಾರ ಮಾಡಿ ಅವ್ರ ಲೈಫ್ ಸೆಟ್ಲ್ ಮಾಡಲಿ ಅಂತ. Because ಅವರೆಲ್ಲ ಇಷ್ಟೆಲ್ಲ ಕಷ್ಟಪಟ್ಟು ತಂದಮೇಲೆ ನಾವೇನೋ ಒಂದು ದೇವ್ರಿಗೆ ಒಂದು ಹೂವು ಇರ್ಸೋಕೆ ಸಾಧ್ಯ. ಮಾರ್ಕೆಟಲ್ಲಿ ಈಸಿಯಾಗಿ ತರ್ತಾರೆ, ಬಟ್ ಅದ್ರ ಹಿಂದ್ಗಡೆ ಒಂದು ಅವ್ರ ಹಿಂದ್ಗಡೆ ಒಂದು ಕೈ ಇರುತ್ತೆ ಅಲ್ಲ, ಇಡೀ ಈಗ ಕಮಲ್ ಹೂ ತರೋಕೆ ಕೆರೆಯಲ್ಲಿ ಇಳಿದ್ಬಿಟ್ಟು ತರ್ತಾರೆ, ಎಷ್ಟೆಲ್ಲ ಶ್ರಮ ಪಡ್ತಾರೆ. ಅವ್ರಿಗೆ ಒಂದು ಸೆಲ್ಯೂಟ್ ಗೈಸ್. ದೇವ್ರು ಅವ್ರಿಗೂ ಆಶೀರ್ವಾದ ಮಾಡಲಿ ಅಂತ ನಾನು ಬೇಡ್ಕೊತೀನಿ. ದುಡ್ಡು ಕೊಟ್ಟರೆ ಈಗಿನ ಕಾಲದಲ್ಲಿ ಎಲ್ಲನೂ ಸಿಗುತ್ತೆ ಗೈಸ್. ಬಟ್ರೆ ಬಟ್ ಕೆಲವೊಂದನ್ನು ದುಡ್ಡು ಕೊಟ್ಟೇ ಖರೀದಿಸೋಕ್ಕಾಗಲ್ಲ. ಅವ್ರ ಶ್ರಮಕ್ಕೆ ಒಂದು ಸಲ್ಯೂಟ್ ಹೇಳಲೇಬೇಕು ನಾನು. ಗಿಡದಿಂದ ಹೋಗಿ ಹೂವು, ಹಣ್ಣು, ಬಿಲ್ಪತ್ರೆ, ಕೆರೆಯಲ್ಲಿ ಇಳಿದ್ಬಿಟ್ಟು ಕಮಲ್ ಹೂವು ಇಷ್ಟೆಲ್ಲ ಎಫರ್ಟ್ ಹಾಕಿ ತರ್ತಾರಲ್ಲ, ಅವ್ರಿಗೊಂದು ಸಲ್ಯೂಟ್ ಗೈಸ್. ಸೊ ನನ್ನ ನಮ್ಮ ತಂಗಿನೂ ಬಂದಿದ್ಲು, ಇನ್ನೊಬ್ಬಳ ತಂಗಿ. ಸೊ ಸ್ವಲ್ಪ ಫೋಟೋಸ್ ಎಲ್ಲ ಹೊಡ್ಕೊಂಡು ಫುಲ್ ಎಂಜಾಯ್ ಮಾಡಿದ್ವಿ ಗೈಸ್. ಈ ಟೇಬಲ್ ಸ್ವಲ್ಪ ಹೈಟ್ ಆಗಿತ್ತು ಪೂಜೆ ಮಾಡೋಕ್ಕೆ. ಆದರೂ ಈ ವರ್ಷ ಒನ್ ಇಯರ್ ಅಡ್ಜಸ್ಟ್ ಮಾಡ್ಕೊ ಅಂತ ನಮ್ಮ ಹಸ್ಬೆಂಡಿಗೆ ಹೇಳಿದೆ. ನೆಕ್ಸ್ಟ್ ಇಯರ್ ಅಂದರೆ ಅಲ್ಲಿ ಒಳಗಡೆನೇ ಪೂಜೆ ಮಾಡಿಬಿಡ್ತೀವಿ. ಅದು ತುಂಬ ಸ್ವಲ್ಪ ಚಿಕ್ಕದಿದೆ, ಕೈಯೆಲ್ಲ ನಿಲ್ಕತ್ತೆ. ಆಮೇಲೆ ನಮ್ಮ ಹಸ್ಬೆಂಡ್ ಪ್ರದಕ್ಷಿಣೆ ನಮಸ್ಕಾರ ಹಾಕಿ ಪೂಜೆ ಸಮರ್ಪಣೆ ಮಾಡಿದರು ಗೈಸ್.
ಆಮೇಲೆ ದೇವರಿಗೆ ತಾಂಬೂಲ ದಕ್ಷಿಣೆ ಇಟ್ಟು ಇಪ್ಪತ್ತೊಂದು ಗರಿಕೆ ನಾನು ನಮ್ಗೆ ನಮ್ಮ ಹಸ್ಬೆಂಡಿಗೆ ಹೇಳಿದೆ ಏರಿಸು ಅಂತ. ಸೊ ಅವರು ಗರಿಕೆನ ಏರಿಸಿ ದೇವರ ಆಶೀರ್ವಾದ ಪಡ್ಕೊಂಡ್ರು. ಆಮೇಲೆ ಬಿಲ್ಪತ್ರೆ ಏರಿಸು ಅಂತ ಹೇಳಿದೆ ನಮ್ಮ ಹಸ್ಬೆಂಡ್ಗೆ. ನಮ್ಮ ಹಸ್ಬೆಂಡ್ ಹೆಂಗೆ ಗೊತ್ತಾ ಗೈಸ್, ಬಿಟ್ಬಿಡಿ ನನ್ನ ಅಂತ ಎಸ್ಕೇಪ್ ಆಗೋಕೆ ನೋಡ್ತಾರೆ. ಆದರೆ ಅವ್ರಿಗೆ ಗೊತ್ತಿಲ್ಲ ದೇವರು ಅವ್ರಿಗೆ ಎಂಥ ವೈಫ್ ಕೊಟ್ಟಿದ್ದಾರೆ ಅಂತ. ಸೊ ಬಿಲ್ಪತ್ರೆ ತಂದಿದ್ದೆ, ಬಟ್ ಕೆಲವೊಂದು ಅಷ್ಟು ಚೆನ್ನಾಗಿರಲಿಲ್ಲ, ಎಲ್ಲ ಕಟ್ಟಾಗಿರ್ತವೆ. ಅದರಲ್ಲಿ ನೋಡಿಬಿಟ್ಟು ಚೆನ್ನಾಗಿರೋದನ್ನೇ ಹುಡುಕಿ ಏರಿಸ್ತಿದ್ವಿ ನೋಡಿ ಗೈಸ್. ಮತ್ತು ಚಿಕ್ಕವರಿದ್ದಾಗೆಲ್ಲ ಸ್ಕೂಲಿಗೆ ಹೋಗಿ ಗಣೇಶನ ಕೂಡಿಸ್ಬರೋದೇ ಎಷ್ಟು ಖುಷಿ ಆಗ್ತಿತ್ತು. ಈಗ ಗಣೇಶ ಮನೆಯಲ್ಲೇ ಬರ್ತಿದ್ದಾನೆ ಅನ್ನೋ ಖುಷಿ ಫುಲ್ ಡಬಲ್ ಆಗಿದೆ ನೋಡಿ ಗೈಸ್.
ಈ ಗಣೇಶನೇ ನಮ್ಮ ಮನೇಲಿ ವರ್ಷ ಪೂರ್ತಿ ಇರೋ ಗಣೇಶ ನೋಡಿ ಗೈಸ್, ಒಂಥರ ಫ್ಯಾಮಿಲಿ ಮೆಂಬರ್ಸ್ ಥರನೇ ಆಗಿಬಿಟ್ಟಿದ್ದಾನೆ. ನಮ್ಮ ಹಸ್ಬೆಂಡ್ ಆಫೀಸಿಗೆ ಹೋದರೆ ನನ್ನ ಕಷ್ಟ ಸುಖ ಒಳ್ಳೇದು ಕೆಟ್ಟದ್ರಲ್ಲಿ ಭಾಗಿಯಾಗಿರೋದೇ ಆ ಒಳಗಿನ ಒಳಗಿರೋ ಗಣೇಶ ಗೈಸ್. ಒಂಥರ ಮಗನ ಥರನೇ ಎಲ್ಲ ಹೇಳ್ಕೊಳೋದು, ಆ ರೀತಿ ಫೀಲ್ ಆಗಿದೆ ಗೈಸ್. ನಮ್ಮ ಹಸ್ಬೆಂಡ್ ಬರೀ ಆಫೀಸು ವರ್ಕು ಆಫೀಸು ವರ್ಕ್ ಅಂತ ಬ್ಯುಸಿ ಇರ್ತಾರೆ, ಮನೆಗೆ ಬಂದರೆ ಮೊಬೈಲ್ ಬ್ಯುಸಿ ಇರ್ತಾರೆ. ಸೊ ನನಗೊಂದು ಒಳ್ಳೆ ಫ್ರೆಂಡು ನನ್ನ ಗಣೇಶನೇ. ಸೊ ಈ ರೀತಿಯಾಗಿ ಎಲ್ಲರೂ ಫೋಟೋ ಮನೆಯಲ್ಲಿ ಫೋಟೋ ಹೊಡ್ಸ್ಕೊಂಡು ಫುಲ್ ಖುಷಿ ಖುಷಿಯಾಗಿಯೇ ಗಣಪತಿ ಫೆಸ್ಟಿವಲ್ಗೆ ಒಂದು ಕಳೆ ತಂದ್ವಿ ನೋಡಿ guys. Double Ganesha with double dhamaka ಅನ್ನೋ ಥರ ಈ ವರ್ಷ ಫುಲ್ ಸೂಪರ್ ಡೂಪರಾಗಿ ಗಣಪತಿ ಹಬ್ಬ ಆಯಿತು ಗೈಸ್. ಆಮೇಲೆ ದೇವ್ರ ನೈವೇದ್ಯ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ನಾನು ನಮ್ಮ ತಂಗಿ. ಸೊ ನಾನು ಎಲ್ಲ ಲಟ್ಟಿಸ್ಕೊಟ್ಟೆ, ನಮ್ಮ ತಂಗಿ ಮೋದಕ ಸ್ಟಾರ್ಟ್ ಮಾಡಿದ್ಲು. ಈ ರೀತಿಯಾಗಿ ದೇವ್ರ ನೈವೇದ್ಯ ನಾನು ನಮ್ಮ ತಂಗಿ ಮಾಡಿದ್ವಿ ನೋಡಿ ಗೈಸ್. ನಮ್ಮ ತಂಗಿ ಇರೋದಕ್ಕೆ ತೋ ಸ್ವಲ್ಪ ಹೆಲ್ಪ್ ಆಯಿತು ನನಗೆ, ಸ್ವಲ್ಪ ಅಲ್ಲ ತುಂಬಾ ಹೆಲ್ಪ್ ಆಯಿತು. ಒಬ್ಬಳೇ ಆಗಿದ್ದರೆ ಸ್ಲೋ ತುಂಬ ಆಗ್ತಿತ್ತು ಕೆಲಸ. ಒಂದು ಫೋರ್ಟಿ ಫೈವ್ ಮಿನಿಟ್ಸಲ್ಲಿ ಮಾಡಿ ಮುಗಿಸ್ಬಿಟ್ವಿ ನಾನು ನಮ್ಮ ತಂಗಿ ಕೂಡಿ. ಆಮೇಲೆ ಗಣಪತಿನ ಕಳಿಸ್ಕೊಡೋ ಸಿಚುವೇಶನ್ ಯಾರಿಗೂ ಬೇಡ ಗೈಸ್. ವರ್ಷ ಪೂರ್ತಿ ಇಟ್ಕೊಂಡು ಕಳಿಸಿರ್ತೀವಲ್ಲ ಗಣೇಶ, ತುಂಬಾ ಹತ್ಬಿಟ್ಟೆ ಈ ಸಲ. ಆಮೇಲೆ ಇಬ್ಬರು ಗಣೇಶ ಮನೆಗೆ.